ಹಿಂದೆ ತಳ್ಳಿ. ಎಷ್ಟು ಮಾತಾಡಿದರೂ ತೃಪ್ತಿ ಇಲ್ಲವೇ ಇಲ್ಲ. ಸಿಟ್ಟು ಸಂತಸ ಒಲವು ಚೆಲುವಿನಲ್ಲಿ, ನೋವು ನಲಿವಿನ ಜೊತೆಗೆ, ಸೋಲು ಗೆಲುವಿನ ಕತೆಗೆ, ನೂರು ಭಾವನೆ ಬಿರಿದು ಮನಸ್ಸಿನಲ್ಲಿ. ಸಿಟ್ಟು ಗುಟ್ಟಿನ ಮಾತು, ನಲಿವು ನೋವಲಿ ಸೋತು, ಮಾತು ಜಾರುತ ಬಿತ್ತು ಒಡೆದ ಗಡಿಗೆ. ಮಾತಿನಲ್ಲಿ ಸಿಹಿ ಇತ್ತು, ಮಾತಿನಲ್ಲಿ ಕಹಿ ಇತ್ತು, ಮನಸ್ಸು ತುಂಬುವ ಮಾತು ಸಿಹಿಯ ಅಡಿಗೆ. ಮಾತು ಉಕ್ಕುವ ತೆರೆಯು, ಮಾತು ಹರಿಯುವ ಝರಿಯು, ಮಾತು ಹರಿಯುತ್ತ ಹೊರಟ ನೀರಿನಂತೆ. ಮಾತು ಕಟ್ಟಿದ ಕಂತೆ, ಪಲ್ಲೆ ಮಾರುವ ಸಂತೆ, ಮಾತು ಜಗ್ಗುತ ಎಳೆಯುವ ತೇರಿನಂತೆ. ಮಾತು ಮಿಂಚುವ ಫಲವು, ಮಾತಿನಿಂದಲೇ ಒಲವು, ಮಾತು ಪ್ರೀತಿಯ ಹೂವು ದಾರದಂತೆ. ಮಾತು ಮುಗಿಲಿನ ಧಾರೆ, ಮೇಲೆ ಮಿನುಗುವ ತಾರೆ, ಮಾತಿನಿಂದಲೇ ಹುಟ್ಟಿ ನಿಂತ ಚಿಂತೆ. ಹರಿಯುವ ಉಸಿರಿನ ಜೊತೆಗೆ ಕಂಡ ಕಲ್ಪನೆ ಕತೆಗೆ ತಬ್ಬುತ್ತ ಹಬ್ಬುತ್ತಿದೆ ಮಾತು ಬಳ್ಳಿ. ಮಾತೊಂದು ಮಾಣಿಕ್ಯ, ನೀತಿಯಲ್ಲಿ ಚಾಣಕ್ಯ. ಕೆಟ್ಟ ಮಾತುಗಳನ್ನು ಹಿಂದೆ ತಳ್ಳಿ, ಕೆಟ್ಟ ಮಾತುಗಳನ್ನು ಹಿಂದೆ ತಳ್ಳಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.